ಚಲೋ ಆಗಲಿಲ್ಲ.
ಆತು, ಈಗ ಭಾಳ ಗುದ್ದಾಡ್ಬೇಕಾಗಿ ಅಂದ್ರೆ ನೀರು ತಳಗೋಗೈತಲ್ಲ.
ಹ್ಞೂ, ಹೌದನ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ಲಾಗ, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೂರ್ಯೋದಯ ನೋಡ್ರಿ, ಈಗ ಸೆಕೆಂಡ್ ಸೆಕೆಂಡಿಗೂ ಮ್ಯಾಗ ಬರಾಕತ್ತಾನ. ಲೇಟಾಗಿ ಬರ್ತಾನೆ ಸೂರ್ಯದೇವ, ಏಳು ಗಂಟೆಗೆ ಬರ್ತಾನ.
ಇವತ್ತು ನಾವು ಈಗ ಚಾಲು ಮಾಡಿದ್ವಿ.
ಹ್ಞೂ,
ಚಾ ಮಾಡಿ.
ಹಾಂ ಹಾಂ ಕಸ ಗುಡ್ಸೀನಿ, ಅಂಗಳ ಕಸ ಗುಡ್ಸೀನಿ. ಇಲ್ಲಿ ಬನ್ನಿ, ಗೌರಿ ಸಗಣಿ ತುಂಬಿ ಮೇವು ಹಾಕ್ಬೇಕು ಅನ್ಕೊಡ್ದ ನೀ ಬಂದು. ಚ
ಸಗಣಿ ತುಂಬಿಲ್ಲ.
ನೀ ಇಲ್ಲೇ ಅದಿ ಅಂತ ನಾ ಮಾಡೇನಿ.
ಈಗ ಬಂದು.
ಅದನ್ನು ನಾನು ಹಂಗೆ ಮಾಡೇನಿ, ನೀ ಇಲ್ಲೇ ಅದಿ ಅಂತ. ನಮ್ಮದು ಮುಂಜಾನೆ ಎದ್ದುಕೊಳ್ಳೇನೋ ರೊಟೀನ್ ಶುರು ಆಗೈತೆ ನೋಡ್ರಿ. ನೀರು ಹಾಸೋದ್ರಿ, ನೀರು ಹಾಸೋದು. ನೀವು ನಮ್ಮ ಗೌರಿ ಏನೂ ಮೇವು ಹಾಕಿಲ್ಲ, ಸಗಣಿ ಗುಡ್ಸಿಲ್ಲ. ನಮ್ಮ ಯಜಮಾನ್ರು ಮಾಡ್ತಾರೆ, ನಾನು ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಕಸಷ್ಟು ಗುಡ್ಸೀನಿ. ಇನ್ನು ಮನೆ ಐತಿ ತೊಳ್ಕೊಬೇಕ. ಮನೆ ಐತಿ ತೊಳ್ಕೊಂಡು ಬಾಂಡೆ ತಿಕ್ಕಿ ಜಳಕ ಪೂಜೆ ಮಾಡಿಕೊಂಡು, ಮೊದಲ ಗೊತ್ತಲ್ರಿ ನಮ್ಮ ಮನೆಯವ್ರಿಗೆ ಚಾ ಕಾಸ್ಬೇಕು. ಬಾಗಿಲು ನೀರು ಹೊಟ್ಟೋದು. ನಮ್ಮ ಪಪ್ಪಿಗೆ ಗೊತ್ತಾತ, ಹಾಂ, ಯಾಕಂದ್ರೆ ನಾನು ನೀರು ಹೊಡಿತೇನಂತ ಗೊತ್ತಾತ ಅದಕ್ಕೆ. ನಾನು ತಲೆ ಬಾಚ್ಕೊಳಕತ್ತೆ. ನಾನು ಹೇಳಿದ್ನಲ್ಲ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗತ್ತಾವ ಅಂಥೇಳಿ. ಹೇರ್ ನೋಡ್ರಿ, ದಿನಾ ಇಷ್ಟಿಷ್ಟು ಕೂದ್ಲ ಅಂದ್ರೆ ಇಷ್ಟಕ್ಕೊಂದು ಕೂದ್ಲಾಗ್ಯಾವು. ಈಗ ನನ್ನ ತಲೆಯಾಗ ಇಷ್ಟು ಕೂದಲಿದ್ದ ಅಂತ ನನಗೆ ಆಶ್ಚರ್ಯ ಆಗತೈತಿ. ಎಲ್ಲ ಉದುರಿ ಉದುರಿ ನೋಡ್ರಿ ಏಸಾಗ್ಯಾವು. ಈಗ ನಮ್ಗೆ ಉದ್ರಿನೇ ಇಲ್ಲಪ್ಪ ಸಣ್ಣದಾಗ, ಯಾಕೆ ಹಿಂಗೆ ಬುಡದ ಸಮೇತನ ಉದ್ರಾಕತ್ತಾವ ಯಾಕಂತ ಗೊತ್ತಾಗಲ್ತು. ಒಬ್ರು ಹೇಳಿದ್ರೆ ಥೈರಾಯ್ಡ್ ಇದ್ರೆ ಆಕೇದ ಅಂತೇಳಿ, ಬಟ್ ಥೈರಾಯ್ಡ್ ಇಲ್ಲ ಅಂತ ಅನ್ಕೋತೇನೆ ನಾನು. ಯಾಕಂದ್ರೆ ನನಗೆ ಹೆವಿ ಟೆನ್ಷನ್ ಮಾಡಿದ್ಕೆ ನನಗೆ ಬಂದಿತ್ತದ. ಈಗ ರೀಸೆಂಟಾಗಿನ ಬಂದಿತ್ತು, ಮೊದಲೇನು ಇದ್ದಿರ್ಕಿಲ್ಲ. ಹಾಗಾಗಿ ಅದರ ಥೈರಾಯ್ಡ್ ಗುಳಿಗೆ ಕಂಟಿನ್ಯೂ ತೊಗೋಬೇಕಂತೇಳಿ ಅಂತಂದ್ರೆ ನಾನು ಥೈರಾಯ್ಡ್ ಗುಳಿಗೆ ತೊಗೊಳೋದನ್ನು ಬಿಟ್ಟೇನಿ. ನೋಡ್ರಿ ಎಷ್ಟು ಜೀವ ಮರಗಾಕತೈತಿ ಕೂದಲು ಉದ್ರೋದು ನೋಡ್ರಿ.
ಟೆನ್ಷನ್ಗೆ ಉದ್ರಾಕತ್ತಿರ್ಬೋದು ಮೋಸ್ಟ್ಲಿ. ಮತ್ತು ಇದು ಈಗ ಥಂಡಿ ದಿನಕ್ಕೆ ಸ್ವಲ್ಪ ಉದುರ್ತಾವೆ, ಡ್ಯಾಂಡ್ರಫ್ ಏನು ಆಗಂಗಿಲ್ಲ ನನಗೆ. ಆದರೂ ಯಾಕೆ ಇಷ್ಟೊಂದು ಹೇರ್ ಉದ್ರಾಕತ್ತಾವ ಅಂತ ಗೊತ್ತಾಗಲ್ತು. ಎಣ್ಣೆ ಹಚ್ಕೊಂಡೇನು ತಲೆ ಸ್ನಾನ ಮಾಡ್ಬೇಕಂತೇಳಿ ಬಾಚ್ಗಳ ಮುಂದೆ ಅಷ್ಟಕ್ಕೊಂದು ಹೇರ್ ಬಂದು ನೋಡ್ರಿ. ನಿಮ್ಗೆ ತೋರ್ಸ್ ದಿನ ಅಷ್ಟಿಷ್ಟು ಕೂದಲ. ನಾವು ಬೇಕಾದಷ್ಟು ಸುಂದರವಾಗಿರಲಿ, ಬೆಳ್ಳಗಿರಲಿ, ಕರ್ರಗೆ ಇರಲಿ, ಗೋದ್ಗೆಂಪಿರಲಿ, ಹೆಂಗೋ ಇರಲಿ, ಎಲ್ಲ ಸೌಂದರ್ಯನೂ ಹೈಲೈಟ್ ಮಾಡೋದನ್ನು ತಲೆಯಾಗಿನ ಕೂದಲ. ನಾವು ಬೇಕಾದಷ್ಟು ಚಂದ ಇರಲಿ, ತಲೆಯಾಗ ಕೂದಲನೇ ಇರಲಿಲ್ಲ ಅಂದ್ರೆ ಆ ಅಂದ ಚಂದ ಎಲ್ಲ ಹೋಗ್ಬಿಡ್ತೈತಿ, ಏನು ಕಾಣಿಸಂಗಿಲ್ಲ. ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಳಿಗೆ ಆಗಲಿ ಹೇರ್ ಭಾಳ ಮುಖ್ಯ. ಏನೇನಪ್ಪ ಈಗಿನ ಜನ್ರೇಷನ್ದವ್ರಿಗಂತೂ ಸಿಕ್ಕಾಪಟ್ಟೆ ಹೇರ್ ಫಾಲ್. ಮತ್ತು ಲಘೂನ ಕೂದಲು ಬೆಳ್ಳಗಾಗೋದು. ನಮ್ಮವರು ಎಲ್ಲ ಅಷ್ಟು ಬೆಳ್ಳಗಾಗಿಲ್ಲ, ನನ್ನ ತಲೆ ತುಂಬ ಕೂದಲು ಎಲ್ಲ ಕರಗನೇ ಇಲ್ಲ, ಬರೀ ಬೆಳ್ಳಗನೇ ಅದಾವ. ಅಂತ ಹಣೆಬರ ನೋಡ್ರಿ ನಮ್ಮ. ಬೇಕಾಗಿರೋದಕ್ಕೆ ಚಿಂತೆ ಮಾಡೋದು ಬಿಟ್ಟು ಬೇಡದೇ ಇರೋದಕ್ಕೆ ಚಿಂತೆ ಮಾಡ್ತಿರ್ತೇವೆ ನಾವು. ಹಾಗಾಗಿ ಹಿಂಗೆ ಆಕ್ಕೈತಂತ ಅನಿಸ್ತೈತಿ. ಹಿಂಗೆ ಹಂಗೆ ಹಿಕ್ತೇನಲ್ಲ ಹಂಗೆ ಹಿಂಗೆ ಬರ್ತಾ ಫುಲ್ ಎಣ್ಣೆ ಹಚ್ಕೊಂಡೆ ನಾನು. ಅಷ್ಟು ಎಣ್ಣೆ ಹಚ್ಕೊಂಡ್ರು ಅಷ್ಟು ಹೇರ್ ಲಾಸ್ ಆಕ್ಕ ನೋಡ್ರಿ. ತಲೆ ಸ್ನಾನ ಮಾಡ್ಬಂದು ಹೆಂಗೆ ಬಿತ್ ಹೆಂಗೆ ಹಿಕ್ತೇನೆ ಹಂಗೆ ಬರ್ತಾ ಕೂದಲು. ಮತ್ತು ಇನ್ನೊಂದು, ನಾವು ಮೊದಲು ಮೊದಲು ಉದುರ್ತಿದ್ದು ನಾನು ಇಲ್ಲ ನೀ ಕಾಯಿಲ್ ಹಾಕಿ ನೀರು ಕಾಸ್ಕೋತಿಲ್ಲ, ಬಹುಶಃ ಮೋಸ್ಟ್ಲಿ ಅದಕ್ಕೂ ಇರ್ಬೋದು ಅಂತ ಅನಿಸ್ತೈತಿ, ಗೊತ್ತಿಲ್ಲ. ಒಟ್ನಲ್ಲಿ ಹೇರ್ ಅಂದ್ರೆ ಲಾಸ್ ಆಗ್ತಾವೆ, ಏನಾದರೂ ಮಾಡ್ಬೇಕು. ನಿಮ್ಗೆ ಏನಾದರೂ ಟಿಪ್ಸ್ ಇದ್ದರೆ ಹೇಳಿ, ಟಿಪ್ಸ್ ಗೊತ್ತಿದ್ದರೆ ಹೇಳ್ರಿ. ಅದೇ ಆಯಿಲ್ ಕರಿಬೇವು ಅದು ಇದು ಹಾಕೆಲ್ಲ ಆಯಿಲ್ ಮಾಡ್ಕೊಳ್ಳೋದು, ಅದು ಕಡಿಮೆ ಆಕ್ಕವ ಇವು. ನೋಡೋಣ ಕ್ರಮೇಣ ಯಾವಾಗ ಕಡಿಮೆ ಆಕ್ಕವ ಅಂತ ಗೊತ್ತಿಲ್ಲ. ಜಳಕ ಮಾಡ್ಕೊಂಡು ಬರ್ತೇನೆ, ಆಮೇಲೆ ಸಿಗ್ತೇನೆ. ನಂದು ಜಳಕ ಪೂಜೆ ಎಲ್ಲ ಮುಗೀತಾ. ಈಗ ನಮ್ಮ ಮನೆಯವರಿಗೆ ನಾಷ್ಟ ಮಾಡಿಕೊಟ್ರೆ ಅಂತ ಹೇಳಿ ಬಂದೇನಿ. ಸಂಜೆ ಎಲ್ಲ ಟೊಮೆಟೊ ಸಾರು ಕಾಸಿದ್ನಿ, ಮಸ್ತ್ ಅಂದ್ರೆ ಮಸ್ತಾಗೈತೆ ಬೇಬಿ ಟೊಮೆಟೊದು. ಅದನ್ನ ಸಾರು ಬೆಚ್ಚಗೆ ಮಾಡಿ ತಿಂತೇನೆ ಅಂತಂದ್ರೆ ಅಡುಗೆ ಸದ್ಯಕ್ಕೆ ಇನ್ನೂ ಏನು ಮಾಡಿಲ್ಲ. ಏಕಾದಶಿ ಎಲ್ಲ, ನಾನಿವತ್ತು ಉಪವಾಸ ಇರ್ತೇನೆ, ನಮ್ಮ ಮನೆಯವ್ರದ್ದು ಅಷ್ಟೇ ಊಟ. ಅನ್ನ ಮಾಡೋದಿಲ್ಲಪ್ಪ.
ಯಾರು ಮಾಡ ಅಂದಾರ.
ಹಣ್ಣತ್ತೆ ಏನಿಲ್ಲ, ಹಾಲು ಸ್ವಲ್ಪ ಹಾಲು ಅದಾವ, ಚಾ ಕಾಸ್ಕೊಂಡು ಕುಡಿಯ ಚಾ ಕುಡಿತೇನೆ, ಇಲ್ಲ ಅಂದ್ರೆ ಹಾಲು ಸಕ್ಕರೆ ಅಷ್ಟೇ ಕುಡಿತೇನೆ.
ಏನು ಮೇಯಕತ್ತಿಯಲ್ಲ?
ಗೋಹಾಳಂಬಿ ಸಗಣಿ ಬರೋ ಫುಲ್ ಸಗಣಿ.
ನಾಷ್ಟ ಮಾಡಿದೆ, ನಾಷ್ಟ ಮಾಡಿ ನಾನು ಮತ್ತೆ ಆಮ್ಯಾಗ ಸಿಗ್ತೇನೆ. ನೋಡೋಣಂತ ಇವತ್ತು ದಿನ ಪೂರ್ತಿ ಹೆಂಗೆಲ್ಲ ಹೋಗ್ತೈತೆ ಅಂತ ಹೇಳಿ. ಹುಂಚೆಹಣ್ಣು ಮೊನ್ನೆ ಹುಂಚೆಹಣ್ಣು ತೊಗೊಂಬಂದಿದ್ದೆಲ್ಲ, ಅದನ್ನ ಬಡಿಬೇಕನ್ನೋ ಪ್ಲಾನ್ ಐತಿ. ನೋಡ್ತೇನೆ ಏನಕ್ಕೈತೆ ಅಂತೇಳಿ. ನಮ್ಮ ಮನೆಯವ್ರು ನೀರು ಹಸಾಕತ್ತಾರ, ಅಲ್ಲಿ ನೀರು ಹಸಕ್ಕೆ ಹೋಗಿಲ್ಲ, ಹಂಗಾಗಿ ಅವರೇ ಇಲ್ಲಿ ನೀರು ಹಸಾಕತ್ತಾರ. ಅವ್ರು ಅಲ್ಲಿ ಹೋಗಿದ್ರಂದ್ರೆ ಇಲ್ಲಾಂದ್ರೆ ನನ್ನ ನೀರು ಹಸೋದಕ್ಕಿತ್ತು, ನನ್ನ ಜಳಕ ಪೂಜೆ ಯಾವಾಗ ಆಕೈತಿ ಏನೋ ಗೊತ್ತಿಲ್ಲ. ಟೈಮ್ ಈಗ ಒಂಬತ್ತುವರೆ ಆಗೈತಿ. ನಾನು ಮತ್ತೆ ಆಮ್ಯಾಗ ಸಿಗ್ತೇನೆ. ಮಲ್ಲಿಗೆ ಹೂವು ಎಷ್ಟು ಹಳೆವು ನೋಡ್ರಿ. ಮೊನ್ನೆನೂ ಹರಿದ ಕಟ್ಟಿ ಇಟ್ಕೊಂಡಿದ್ದೆ ನಾನು. ಹೊಳ್ಳಿ ಮತ್ತು ಈಗ ಒಳ್ಳೆ ದಿನ ಹೂವು ದೇವರಿಗೆಲ್ಲ ಹೂವು ಹರಿದು ಇಡಿಸ್ತೇನೆ, ಆಬೋಲಿ ಮತ್ತು ಮಲ್ಲಿಗೆ. ಈ ಸೀಸ್ ಈ ಟೈಮಲ್ಲನ್ನ ಭಾಳ ಅಳತ್ತಾವ ಇವು. ಮಳೆಗಾಲದಲ್ಲಿ ಹೂವು ಸಿಗಂಗಿಲ್ಲ. ಎಷ್ಟು ಚೆನ್ನಾಗಿ ನೋಡ್ರಿ. ನಮ್ಮ ಮಾವಿನಕಾಯಿ ಎಲ್ಲ ಉದುರು ಉದುರು ಬೀಳಾಕತ್ತಾವ, ದೃಷ್ಟಿ ಆಗತೈತೇನೋ ಬಹುಶಃ. ನಮ್ಮ ಮನೆಯವ್ರು ಚಪ್ಪಲ್ ಹಾಕ್ಬೇಡ ಅಂತ ಹೇಳಿ ಚಪ್ಪಲ್ ಹಾಕ್ಯಾರ. ಕಸ್ಬರ್ಗೀತಿ ಹಾಕ್ತಾರೆ ಅಂದ್ರೆ ದೃಷ್ಟಿ ಆಗಬಾರ್ದು ಅಂತೇಳಿ, ಬಟ್ ಚಪ್ಪಲ್ ಹಾಕ್ಬಾರ್ದು, ಅವ್ರು ಹಾಕ್ಯಾರ ನೋಡ್ರಿ. ಇದ್ರೊಳಗೆ ಐದು ಇದ್ದಿದ್ದು ಒಂದು ಉಳ್ದೈತಿ. ಗೈಲೆಲ್ಲ ಬಿದ್ದ ನೋಡ್ರಿ ಕೆಳಗೆ. ಭಾಳ ಉದುರು ಉದುರು ಬೀಳಲ್ಲ. ಓ ಕಣ್ಣ ಕಣ್ ತಾಗ್ತಾವ. ಅಲ್ಲೊಂದು ಮ್ಯಾಗೊಂದು ದೊಡ್ಡದೈತಿ ನಡಕ್. ಗಿಡ ಏರಾಕತ್ತಿತ್ತದ, ಮತ್ತು ತಗೋದ್ ಚಿಮ್ಮಿದ್ರೆ ಅಲ್ಲಿ ಹೋತು. ಹಾಕ್ಸ್ ಗೊಂಜಾಳ ತನಿ ಹಾಕ್ಸಾಕ ಗೊಂಜಾಳ ತನಿ ಹೆಂಗೆ ತುಂಬಿಟ್ಟೆ ಅಂದ್ರೆ ಇವಿಷ್ಟು ಗೊಬ್ಬರ ಚೀಲಗಳ ಇದ್ರೊಳಗೆ ತುಂಬಿಟ್ಟೆವು. ಯಾಕಂದ್ರೆ ಇದನ್ನ ಗೊಂಜಾಳ ಏನು ರಾಶಿ ಮಾಡ್ತೇವಲ್ಲ, ಜನ ಭಾಳ ಬೇಕು. ನಾವು ಸದ್ಯಕ್ಕೆ ಮನ್ಯಾಗ ನಾಲ್ಕು ಮಂದಿ ಇದ್ದೇವಿ, ಅವ್ರ ಮಿಷಿನ್ದವ್ರು ಒಬ್ರು ಬರ್ತಾರೆ. ಇದೊಂದು ಐಡಿಯಾ ನೋಡ್ರಿ ನಮ್ದು. ಇವು ತುಂಬಿಟ್ಟಿವಿ ಅಂದ್ರೆ ಈ ಕಡೆ ಬುಟ್ಟಿಲೆಲ್ಲ ತುಂಬಿಕೊಡೋದು ಈಸಿ ಆಕೈತಂತ. ಇವು ಒಂದು ಭಾಳ ಹೊತ್ತೇನು ಆಗಂಗಿಲ್ಲ, ಬಟ್ ಜನ ಜಾಸ್ತಿ ಬೇಕು. ಒಂದು ಅರ್ಧ ತಾಸ್ನ್ಯಾಗ ಹತ್ತು ಹದಿನೈದು ನಿಮಿಷದಾಗ ಎಲ್ಲ ಮುಗಿತಾವೆ. ಅದ್ರೊಳಗೆ ಒಣಗಿಸಿ ಅಲ್ಲೇ ಬಿಟ್ಟಿದ್ವಲ್ಲ ಅವನ್ನ, ಹಾಗಾಗಿ ಪೂರ್ತಿ ಎಲ್ಲ ಒಣಗಿ ಬಿಟ್ಟಾವ. ಒಂದು ಹತ್ತು ಮಂದಿ ಇದ್ರೂ ಕಡಿಮೆನ ಇವಾಗ ಅಷ್ಟು ಇವು ಕಷ್ಟ ಮಷಿನ್ ಶುರು ಶುರು ಆತಂದ್ರೆ. ಅದಕ್ಕೋಸ್ಕರ ಈ ಐಡಿಯಾ ಹೆಂಗೈತೆ ಹೇಳ್ರಿ. ಯಾರಾದರೂ ನಮ್ಮ ಐಡಿಯಾನು ನೀವು ಟ್ರೈ ಮಾಡಿರಿ. ಜನ ಕಡಿಮೆ ಇದ್ದಾಗ ಈ ಥರ ಗೊಬ್ಬರ ಚೀಲದ್ದು ಅಂದ್ರೆ ಗೊಬ್ಬರ ಚೀಲದಾಗ ತುಂಬಿ ಇಟ್ಟಿವಿ ಅಂದ್ರೆ ತೊಗೊಂಡು ತೊಗೊಂಡು ಸುರಿಯಾಕೆ ಬರ್ತೈತಿ.
ಅರ್ಧ ತನಿನ ಅದು ನೋವು,
ಹಾಂ, ಇಲ್ಲಿ ಮಟ್ಟ ಇತ್ತು ಇಷ್ಟು.
ಅರ್ಧ ತನಿ ಚೀಲದ ತುಂಬಿಟ್ಟವಿ, ಇನ್ನು ಅರ್ಧ ಅದಾವ ಬುಟ್ಟಿಲಿ ತುಂಬೋದವನ್ನ. ಇವಷ್ಟು ಖಾಲಿ ಆದಿಂದ
ಎಲ್ಲರಿಬ್ರು ದಡ.
ಏನಾರು ಕುಂತಿರ್ತಾರೆ ಮನ್ಯಾಗ. ಆಕಾರ ನೋಡ್ರಿ ನಮ್ದು. ಏನ ನಾನು ಮರ್ತು ನೀನು ಮಾತಾಡ್ಬೇಕಂತೇಳಿ ಮಿಷನ್ ಹಾಕ್ಸಿ ಬಂದೀವಿ ನಾವು. ಹದಿನೈದು ಹೊಡಿಯೋದು ಮಾಡೋಕ್ಕಾಗಲ್ಲ, ಕೆಲಸ ಮಾಡ್ದೆ ಜೋರಾಗಿತ್ತು ನೋಡ್ರಿ. ಬಂತು ಈಗ ಚಾ ಇಡ್ಬೇಕು. ಆರಾಮ ಕೈಕಾಲು ಮುಖ ಸಹಿತ ತಕೊಂಡಿಲ್ಲ, ಯಾಕಂದ್ರೆ ಪಾಪ ಅವ್ರಿಗೆ ಲೇಟ್ ಆಕೈತಲ್ಲ, ಅದಕ್ಕೋಸ್ಕರ.
ಹಾಲು ಅಂಗಡ್ಯಾನ ಇವ.
ಹ್ಞೂ ನಾನು ಸಂಜೆಗೆ ಬೇಕಂತ ತರ್ಸಿ
ಇವನೇನ್ ಮಾಡ್ತೀವಿ?
ಏನೋ ಮಾಡ್ಬೇಕಂತ ಇಟ್ಟಿನ, ಮಾಡೋಕ್ಕಾಗಲಿಲ್ಲ.
ಇಲ್ಲ, ಕೆಲಸ ತೆಗೆದ ಆವಿಲ್ಲ ನೀವು.
ಹ್ಞೂ ಕರಿ ಚೆನ್ನಾಗಿ ಕಳ್ಸಿಬಿಡ್ಲ.
ಹಾಂ, ಇವತ್ತು ಏಕಾದಶಿ ಅಮ್ಮಿ. ಯಾವ್ದು ಮೇಲೆ ಏಕಾದಶಿ?
ತಿಂಗಳದಾಗ ಎರಡು ಏಕಾದಶಿ ಬರ್ತಾವ, ಹದಿನೈದು ದಿನಕ್ಕೊಮ್ಮೆ.
ಅಲ್ಲ ಅಲ್ಲ, ಪಾಂಡುರಂಗನ ಏಕಾದಶಿ ಅಂತ ಬರ್ತೀನಿ.
ಹ್ಞೂ ಎಲ್ಲ ಪಾಂಡುರಂಗಂದ ಏಕಾದಶಿ.
ಹೌದಾ?
ಸಕ್ಕರೆ ಎಷ್ಟು ಹಾಕೀನಿ ನಾನು ಲೆಕ್ಕ ಇರಲಿಲ್ಲ. ಆರು ಮಂದಿ ಬೇಕು ಚಾ, ಆರು ಏಳು ಮಂದಿಗೆ. ಟೈಮ್ ಈಗ ಆರು ಗಂಟೆ ಆಗತ್ತಂತ ಅನಿಸ್ತೈತಿ. ಚಾ ಕಶ್ಕೊಟ್ಟು ಕಸ ಬಾಂಡೆ ಐತಿ ಮಾಡ್ಕೋಬೇಕು. ನಾನಂತ್ರ ಏಕಾದಶಿ, ನಮ್ಮ ಮನೆಯವ್ರಿಗೆ ಏನು ಮಾಡ್ಬೇಕು ಗೊತ್ತಿಲ್ಲ, ಕೇಳ್ತೀನಿ. ಚಪಾತಿ ಮಾಡಂದ್ರೆ ಚಪಾತಿ ಮಾಡ್ತೀನಿ, ಅನ್ನ ಅಷ್ಟ ಮಾಡಂದ್ರೆ ಮಸಾಲೆ ರೈಸ್ ಗೀಸ್ ಮಾಡಿ ಇಡ್ತೀನಿ, ತಿಂತಾರೆ. ಇಲ್ಲ ಸಾರಿ, ಇವತ್ತು ಅನ್ನ ಮಾಡಂಗಿಲ್ಲ ನಾನು. ಮಾಡ್ಬೇಕು ಚಪಾತಿ ಇಲ್ಲ ಒಂದು ಸಾರಷ್ಟು.
ಎಷ್ಟು ಆರಾಮ ಬಂದಿದಾರ ನಾವು?
ದೊಡ್ಡಪ್ಪ ಒಬ್ಬ ಅರ್ಜುನ್ ಕೊಡ್ರಿ, ಅರ್ಜುನ್ ಕೊಡ್ ಬಂದಾವ. ಒಬ್ಬ ಕಾಕ, ಅವ ಪತ್ರಿ, ಅವ ಇಬ್ರು ಹೆಣ್ಮಕ್ಳು, ಆರು ಜನ ಅದಾರ.
ಆರಾಮ ಆರ ಇಲ್ಲ ಬಿಟ್ಟಲ್ಲ ಅದಾನ ಹೋಗ್ಯಾನ.
ಅವ ಏನ್ ಮಾಡ್ತಾನ? ಇರ್ಬೇಕು. ದೊಡ್ಡಪ್ಪ ಅಂಟಿ ತಂದಿಟ್ಟಿದ್ದ ಅಂಟಿ.
ಹ್ಞೂ ಬ್ಲ್ಯಾಕ್ ಟೀ ಇವತ್ತು. ಹಾಲು ಎಷ್ಟೊಂದು ಹಾಲು ದೊಡ್ಡದಾವು, ಫ್ರಿಜ್ನಾಗ ಇಟ್ಟಿಲ್ಲ.
ಬೆಲ್ಲಿಗೆ ಬೆಲ್ಲ ಕುಡಿತಿತ್ತ ಹೆಸರು ಬೆಲ್ಲಿನೇ.
ಬೆಳ್ಳಿ ಎಲ್ಲಾರು ನಮ್ಮ ಮನೆಯವರು ಒಂದು ಹಾಲಿನ ಪ್ಯಾಕೆಟ್ ತೊಗೊಂಬಂದಿತ್ತು, ತೊಗೊಂಬಂದ ಬೆಳೆ ಐತಿ ಅಂತ ಹೇಳಂತಂದ್ರೆ ಬೆಳೆ ಬೆಳೆ ಅದು ನಾವು ಕಾಟ ಹೋಗ್ಲಿಕ್ಕೆ ಬಂದಾಕಿನ ಮಕ್ ನಾವು ಮಕ್ಕೊಂಡೆ ಅಂದ್ರೆ ನಮ್ಮ ಮಂತೆಲ್ಲ ಬರ್ತಿತ್ತು ಅದು. ಈಗ ಸಾಲಿಗೆ ಹೋಗೋ ಮುಂದೆ ಬರೋ ಮುಂದೆ ಅದನ್ನ ಎತ್ಕೊಂಡ್ ಆಡಿಸಿಡ್ತಿದ್ರು. ಹಾಕೊಂಡಿದ್ರೆ ನಮ್ಮ ಮನೆಯವ್ರು ಸಕ್ರೆ ಭಾಳ ಬೇಕು, ಅದ್ರೊಳಗೆ ಕರಿ ಚಾ ಒಂದು.
ಸಕ್ಕರೆ ಬಾಳ್ಬೇಕು, ಶುಗರ್ ಜಾಸ್ತಿ ಆಕತಿ.
ಹ್ಞೂ ಸಕ್ಕರೆ ಭಾಳ ಬೇಕು. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ನಾನಿವತ್ತು ತೊಗರಿ ಕಾಳು, ತೊಗರಿ ಬ್ಯಾಳೆ ಎಲ್ಲ ತೊಗರಿ ಕಾಳಿನ ಪಲ್ಯ ಮಾಡಾಕತ್ತೇನಿ. ಏನೋ ರಾತ್ರಿ ಪೂರ್ತಿ ನೆನೆಸಿಟ್ಕೊಂಡಿದ್ನಿ, ಮತ್ತು ಒಂದು ಮೂರು ವಿಸಿಲ್ ಕೂಗಿಸಿ ಕುದಿಸಿಟ್ಕೊಂಡೇನಿ. ಈಸಿ ಆಕೈತಿ ಮಾಡೋಕೆ, ಜಲ್ದಿ ಆಕೈತೆ ಅಂತೇಳಿ. ತೊಗರಿ ಕಾಳಿನ ಪಲ್ಯ ಮಾಡಿ ತೊಗರಿ ಕಾಳಿನ ಕರಿ ಮಾಡ್ತಾರೆ, ಮತ್ತು ಸಾರನು ಮಾಡ್ತಾರೆ, ಪಲ್ಯನೂ ಮಾಡ್ತಾರೆ. ನಾನು ರೊಟ್ಟಿ ಮಾಡಾಕತ್ತೇನಿಲ್ಲ, ಹಾಗಾಗಿ ಪಲ್ಯ ಮಾಡಿದ್ರಾತಂತೆ ಕರಿ ಏನು ಮಾಡಂಗಿಲ್ಲ. ಕರಿ ಐತಿ ಆದ್ರೆ ನಾವು ಮಸಾಲೆ ಹಾಕೊಂಡು ಕೊಬ್ಬರಿ ಉಳ್ಳಾಗಡ್ಡಿ ಎಲ್ಲನೂ ಹಾಕೊಂಡು ಹುರ್ಕೊಂಡು ಸ್ವಲ್ಪ ಬೇಕಂತಂದ್ರೆ ನಾವು ಏನಾದರೂ ಸ್ವಲ್ಪ ಗರಂ ಮಸಾಲ, ಚಕ್ಕೆ ಆಗಲಿ, ಕೊತ್ತಂಬರಿ ಕಾಳಾಗಲಿ ಮತ್ತು ಗಸಗಸೆ ಇದನ್ನೆಲ್ಲನೂ ಸೇರಿಸಿ ಹುರ್ಕೊಂಡು ಟೊಮೆಟೊ ಉಳ್ಳಾಗಡ್ಡಿ ಇದನ್ನೆಲ್ಲನೂ ಮಿಕ್ಸಿ ಮಾಡ್ಕೊಂಡು ನಾವು ಕರಿ ಮಾಡ್ಕೋಬೋದ, ಮಸ್ತ್ ಆಕೈತಿ. ನಾವು ಯಾವಾಗಲೂ ಬ್ಯಾಳಿ ಪಲ್ಯ ತಿಂತಿರ್ತೇವಿ, ಬ್ಯಾಳಿ ಸಾರು ತಿಂತಿರ್ತೇವಿ, ಆದ್ರೆ ಕಾಳಿನ ಪಲ್ಯ ತಿಂದಿರೋದಿಲ್ಲ, ಮಾಡೋದು ಭಾಳ ಕಡಿಮೆ. ಒಂದ್ಸಲ ಯಾರಾದರೂ ಮಾಡಿರಲಿಲ್ಲ ಅಂದ್ರೆ ಮಾಡಿ, ಮಸ್ತ್ ಆಕೈತಿ. ಸಿಂಪಲಾಗಿ ನಾನು ಈಗ ಹೆಂಗೆ ಮಾಡ್ತೇನೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಇಲ್ಲಿ ಟೊಮೆಟೊ ಮತ್ತು ಉಳ್ಳಾಗಡ್ಡಿನ ಕಟ್ ಮಾಡ್ಕೊಳಕತ್ತೀನಿ. ಬೇಬಿ ಟೊಮೆಟೊ, ಕೊತ್ತಂಬರಿನೂ ಕಟ್ ಮಾಡಿ ಇಟ್ಕೊಂಡೇನಿ.
ಇವತ್ತಿನ ದಿನ ಪೂರ್ತಿ ಹೆಂಗೆಲ್ಲ ಹೋಗ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಟೈಮ್ ಈಗ ಒಂಬತ್ತು ಗಂಟೆ ಆಗೈತಿ, ಹೇಳೋದೇ ಲೇಟ್ ಆಗಿದೆ ನನಗೆ. ನಮ್ಮ ಮನೆಯವ್ರು ನಾಲ್ಕು ಗಂಟೆ ಕನ ಎದ್ದು ಅಲ್ಲಿ ಇನ್ನೊಂದು ಹೊಲಕ್ಕೆ ನೀರು ಹಸಕ್ಕೆ ಹೋಗ್ಯಾರ. ನಾಲ್ಕು ಗಂಟೆಗೆ ನಾನು ಎದ್ದಿರ್ತೇನೆ, ಎದ್ದು ಹೊಳ್ ಮುಕ್ಕೋತೀನಿ. ಮತ್ತು ಕೆಲಸರ ಏನೈತಾಳ ಅಂಥೇಳಿ ಕಸಾತಿ ಐತಿ, ಬಟ್ ತೆಗ್ಯಾಕತ್ತಿಲ್ಲ ಇನ್ನು. ಗೊಂಜಾಳಂದ ಹಾಕ್ಸೇವಲ್ಲ, ಅವನು ಒಣಗಿಸ್ಬೇಕು. ಗೊಂಜಾಳ ಹಾಕ್ಸೋದು ನಿನ್ನೆ ಸಿಕ್ಕಾಪಟ್ಟೆ ಇದಾತಪ್ಪ, ರಾಸಿ ಭಾಳ ಹೊಲಸಾತ, ನಮ್ದ ಮಿಸ್ಟೇಕ್ ಅದ. ಅದನ್ನ ವಿಡಿಯೋತಿ ಮಾಡಕ್ಕೆ ಹಾಕ್ಸೋದು ವಿಡಿಯೋತಿ ಮಾಡಕ್ಕೆ ಟೈಮ್ ಸಿಗಲಿಲ್ಲ. ನಮ್ಮ ಮನೆಯವ್ರು ಬರ್ಗೋಡ್ದ ಅಡುಗೆ ಮಾಡ್ಕೋಬೇಕು ರೊಟ್ಟಿ. ಎದ್ದು ಅಂಗಳ ಕಸ ಇದು ಇದನ್ನೊಂದು ಕಸ ಗುಡಿಸ್ಕೊಂಡ ಬಾಗಿಲು ನೀರು ಬಜ್ಜಿ ಅಂಗಳ ಕಸ ಗುಡಿಸಿ, ನಮ್ಮ ಗೌರಿ ಸಗಣಿ ಗುಡಿಸಿ, ಮೇವು ಹಾಕಿ, ಕೋಳಿಗಳು ಬಿಟ್ಟು ಕೋಳಿ ಕಾಳು ಹಾಕಿ ಒಳಗೆ ಬರ್ಬೇಕಾದ್ರೆ ಟೈಮ್ ಆಗ್ಬಿಡ್ತೈತಿ. ನೀರತ್ತಿ ತುಂಬ್ಕೋಬೇಕೆಲ್ಲ, ನಿಷ್ಠ ಸ್ವಚ್ಛ ಎಲ್ಲ ತೊಳೆದ. ರಾತ್ರಿ ಕರೆಂಟ್ ಬರ್ತಾವಲ್ರಿ, ಹಾಗಾಗಿ ಹಗಲಿ ಇದ್ದಾಗ ನಾನು ತುಂಬ್ಕೊಂಡು ಇಟ್ಕೋತೀವಿ. ನೀವು ಮಾಮೂಲಿ ಪಲ್ಯ ಹೆಂಗೆ ಮಾಡ್ತಾಯಿಲ್ಲ ಹಂಗೆ ಮಾಡ್ಕೋತೀನಿ ನಾನು. ರೊಟ್ಟಿ ಜೊತೆ ಅಂದ್ರೆ ಮಸ್ತ್ ಕರಿ ಮಾಡಿದ್ರೂ ಮಸ್ತ್ ಆಕೈತೆ, ಅದ್ರ ಹಂಗೆ ಟೈಮ್ ಇಲ್ಲ, ಅದಕ್ಕೋಸ್ಕರ. ಅವ್ರು ನಮ್ಮ ಮನೆಯವರು ಹನ್ನೊಂದು ಗಂಟೆಗೆ ಅಂದ್ರೆ ಬರ್ತಾರ. ಹನ್ನೊಂದಕ್ಕೆ ಕರೆಂಟ್ ಹೊಕ್ಕಾವು, ಕರೆಂಟ್ ಹೋಗ್ಬಿಡ್ದ ನೀರತಿ ತುಂಬ್ಕೋಬೇಕು. ಈಗ ಒಗ್ಗರಣೆಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಎಣ್ಣೆ ಹಾಕೋತೇನೆ. ಖಾರಕ್ಕೆ ಮಸಾಲೆ ಕುಡಿಸ್ಬೇಕಾ, ಮಸಾಲೆ ಕುಡ್ಸಕ್ಕೆ ನಾವು ಒಂದ್ಸಲನೂ ಮಾಡೇ ಇಲ್ಲ ನೋಡಿ ಮಾಡ್ರಿ. ಕಾ ತೊಗರಿ ಕಾಳು ಸಿಕ್ಕ ಸಿಗ್ತಾವೆ ಮಾರ್ಕೆಟಲ್ಲಿ. ಸಾಸ್ವೆ ಜೀರಿಗೆ ಒಗ್ಗರಣೆಗೆ. ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಾನು ಉಪ್ಪಿಗೆ ಹಾಕೊಂಡ್ಬಿಡ್ತೇನೆ. ಉಪ್ಪು ಸ್ವಲ್ಪ ಜಲ್ದಿ ಹಾಕೋದ್ರಿಂದ ಜಲ್ದಿ ಫ್ರೈ ಆಕ್ಕವ.
ಈಗ ಇದು ಖಾರ ಕಡಿಮೆ ಐತೆ, ಹಂಗಾಗಿ ಸ್ವಲ್ಪ ಖಾರ ಜಾಸ್ತಿ ಹಾಕೋತೀನಿ. ಇನ್ನು ಕಾಳೇನು ಕುದಿಸ್ಕೊಂಡಿದ್ನಲ್ಲ ಅವ್ನು ಹಾಕ್ಕೊಳಕತ್ತೇನೆ ನೋಡ್ರಿ. ಅಂದ್ರೆ ಅದ್ರೊಳಗೆ ರಸ ನೀರು ಹಾಕಿ ಕುದಿಸ್ಕೊಂಡಿರ್ತೇವಲ್ಲ, ನೀರ್ಲೆ ಸ್ವಲ್ಪ ರಸ ಇರಲಿ. ಈಗ ಒಂದು ಐದು ನಿಮಿಷ ಅಷ್ಟೇ ಕುದಿಸ್ಕೋತೀನಿ. ನೀವು ಆಲ್ರೆಡಿ ಕಾಳು ಕುದ್ದಿರ್ತಾವ, ಒಂದು ಐದು ನಿಮಿಷ ಆದ್ರೆ ಖಾರ ಉಪ್ಪು ಎಲ್ಲ ಹೀರ್ಕೊಳ್ಳಿ ಅಂತ. ಇಷ್ಟ ನೋಡ್ರಿ ಪಲ್ಯ ರೊಟ್ಟಿ ಜೊತೆ ಮಸ್ತ್ ಕಾಂಬಿನೇಷನು. ಪಲ್ಯ ರೆಡಿ ಆತು. ನಾನು ಗ್ಯಾಸ್ ಹಾಸಿ ನೋಡ್ರಿ, ಎಷ್ಟು ಮಸ್ತ್ ಕಾಣಿಸಾಕತ್ತೈತೆ ನೋಡ್ರಿ. ನಾನು ಸ್ವಲ್ಪ ರಸ ಮಾಡೀನಿ ಅನ್ನದೊಳಗೆ, ಅದೇ ತಿನ್ನಕ್ಕೆ ಬರ್ತೈತೆ ಅಂಥೇಳಿ. ಚಪಾತಿ ರೊಟ್ಟಿ ಎಲ್ಲದ್ರ ಜೊತೆನಂದ್ರೂ ಮಸ್ತ್ ಕಾಂಬಿನೇಷನು. ಯಾರಾದರೂ ಮಾಡಿರಲಿಲ್ಲ ಅಂದ್ರೆ ಒಂದು ಸಲ ಟ್ರೈ ಮಾಡಿರಿ. ನಾನು ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡೀನಿ. ನಾನು ಒಳಗೆ ಅಡುಗೆ ಮಾಡಾಕತ್ತೀನಿ, ಹೊರಗೆ ಸ್ವಲ್ಪ ಅದು ಒಲಿ ರಿಪೇರಿ ಐತಿ, ಹಾಗಾಗಿ ಇಲ್ಲೇ ಅನ್ನ ಮಾಡಾಕತ್ತೀನಿ ನೋಡ್ರಿ. ಒಳಗೆ ಅನ್ನಕ್ಕೆ ಇಟ್ಟಿನ, ಕೆಳಗೆ ಗ್ಯಾಸಿನ ಮ್ಯಾಗ ನಾನು ಅನ್ನ ಮಾಡಂಗಿಲ್ಲ, ಏನಾರು ಅರ್ಜೆಂಟ್ ಟೈಮಲ್ಲಿ ಇತ್ತಂದ್ರೆ ಅಷ್ಟೆ. ಶಾವಿಗೆ ಪಾಯಸ ಮಾಡಿದ್ರಾತಂಥೇಳಿ ಇಲ್ಲೇ ಗೋಡಂಬಿ, ಬಾದಾಮ ಮತ್ತು ದ್ರಾಕ್ಷಿ ತೊಗೊಂಡೇನಿ. ದ್ರಾಕ್ಷಿ ಸ್ವಲ್ಪ ಇದ್ದು ಹಾಗಾಗಿ ಎಷ್ಟು ಅದಾವ ಅಷ್ಟು ತೊಗೊಂಡೇನಿ ದ್ರಾಕ್ಷಿ. ಇನ್ನು ಬಾದಾಮಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ತುಪ್ಪದೊಳಗೆ ಫ್ರೈ ಮಾಡ್ಕೋತೇನೆ ನಾನು. ಇವತ್ತು ನಾನು ಶಾವಿಗೆ ಪಾಯಸ ಮಾಡಾಕತ್ತೇನಿಲ್ಲ, ನಾವು ರವೆದ ಶಾವಿಗೆನ ಮಾಡಿಸ್ಕೊಂಬರ್ತಿದ್ವಿ. ಬಟ್ ಇದು ಗೋಧಿ ಶಾವಿಗೆ ನೋಡ್ರಿ, ಗೋಧಿ ಶಾವಿಗೆ ಫಸ್ಟ್ ಟೈಮ್ ಮಾಡಾಕತ್ತೇನಿ. ಮಸ್ತ್ ರುಚಿ ಆಕೈತೆ ಅಂತ ಅನ್ಕೋತೇನಿ. ನಿಮ್ಮ ಜೊತೆ ಶೇರ್ ಮಾಡ್ತೇನೆ ನಾನು ಹೆಂಗೆ ಮಾಡ್ತೇನೆ ಅಂಥೇಳಿ. ಮತ್ತು ಇಲ್ಲಿ ಸ್ವಲ್ಪ ಕೇಸರಿ ತೆಗೆದಿಟ್ಕೊಂಡೇನಿ, ಕೇಸರಿ ಹಾಕಿದ್ರೆ ಇನ್ನೂ ರುಚಿ ಆಕೈತೆ ಅಂಥೇಳಿ. ಸ್ವಲ್ಪ ಕೊಬ್ಬರಿನೂ ತುರಿದಿಟ್ಕೊಂಡೇನಿ. ಇವನಿಷ್ಟನ್ನು ಫ್ರೈ ಮಾಡ್ಕೋತೇನೆ ನಾನು ತುಪ್ಪ ಹಾಕಿ. ಆಮ್ಯಾಗ ಇಲ್ಲಿ ಶಾವಿಗೆ ಇದಾವೆ ನೋಡ್ರಿ, ಗೋಧಿ ಶಾವಿಗೆ, ರವೆ ಶಾವಿಗೆ ಅಲ್ಲ. ಇವು ಬೆಳಗಾವಿ ಸೈ ಬೆಳಗಾವ್ದಲ್ಲಿ ಸಿಗ್ತಾವೆ ನೋಡ್ರಿ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಅಲ್ಲಿ ಫ್ರೆಂಡ್ಸ್ ಹಿಂಗೆ ಫ್ಯಾಮ್ಲಿ ಯಾರಾದರೂ ಇದ್ರೆ ತರಿಸಿಸ್ಕೋಬೋದು. ರವೆ ಶಾವ್ಗೆಕ್ಕಿಂತ ಗೋಧಿ ಶಾವ್ಗೆ ಭಾಳ ರುಚಿ ಇರ್ತಾವೆ ಮತ್ತು ಆರೋಗ್ಯಕ್ಕೂ ಸಹಿತ ಅಷ್ಟೇ ಚಲೋ. ರಾಗಿವೂ ಸಿಗ್ತಾವು, ಎಲ್ಲನೂ ಸಿಗ್ತಾವೆ. ನಮ್ಮನ್ನು ಶಾವಿಗೆ ಖಾಲಿ ಆಗ್ಯಾವ. ಇನ್ನು ನಮ್ಮ ಮನೆಯವ್ರು ಯಾವಾಗಾರ ಬೆಳಗಾವಿಗೆ ಹೋದ್ರೆ ತೊಗೊಂಬ ಅಂತ ಹೇಳ್ಬೇಕು. ರೀಸೆಂಟಾಗಿ ಹೋಗೋರು ಅದಾರ.